ಓಂ ಮೂರ್ತಿತ್ವೇ ಪರಿಕಲ್ಪಿತಶಶಭುತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕತುಶ್ಚ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಲಯೋದಯಸ್ಥಿತಿ ವಿಭುಶ್ಚಾನೇಕಧಾಜಶ್ರುತೌ ವಾಚನ್ನಃ ಸದದಾತ್ಮನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ಆಯಾ ಗ್ರಹಗಳ ಸ್ವರೂಪವನ್ನು ಈಗಾಗಲೇ ಹೇಳಿದ್ದಾಗಿದೆ. ರಾಹುಕೇತು ಗ್ರಹಗಳು ಛಾಯಾಗ್ರಹಗಳಾಗಿರುವುದರಿಂದ ಅವರಿಗೆ ವಿಶೇಷವಾದಂತಹ ಸ್ವರೂಪವನ್ನು ಹೇಳಿಲ್ಲ. ಆಯಾ ಗ್ರಹಗಳಿಂದ ಅವರು ನೋಡಲ್ಪಟ್ಟಿದ್ದರೆ ಮತ್ತು ಆಯಾ ಗ್ರಹಗಳೊಂದಿಗೆ ಗ್ರಹಗಳ ಯುತಿಯಲ್ಲಿ ಇದ್ದರೆ, ಆಯಾ ಗ್ರಹಗಳ ಜೊತೆಗೂಡಿದ್ದರೆ, ಯಾವ ಗ್ರಹಗಳ ಜೊತೆಗೂಡಿ ಈ ರಾಹುಕೇತುಗಳು ಇದ್ದಾವೋ ಅಂತಹ ಗ್ರಹಗಳ ಸ್ವರೂಪವನ್ನೇ ಹೆಚ್ಚು ಇವರು ಹೊಂದ್ತಾರೆ. ಹಾಗೆಯೇ ಸ್ನಾಯುಗಳ ವಿಚಾರದಲ್ಲಿ ಯಾವ ಯಾವ ಇಂದ್ರಿಯಗಳಿಗೆ ಯಾವ ಯಾವ ಗ್ರಹಗಳು ಅಧಿಪತಿಯಾಗಿರ್ತಾರೆ ಅನ್ನೋದನ್ನು ನಾವು ವಿಚಾರ ಮಾಡೋಣ. ಸ್ನಾಯು ಅಂತಂದರೆ ನರಮಂಡಲಗಳಿಗೆ ಮಂದಹ ಶನಿಯು ಅಧಿಪತಿಯಾಗಿರ್ತಾನೆ. ಅಸ್ಥಿ ಎಲುಬಿಗೆ ಅರ್ಕಃ ಸೂರ್ಯನು ಅಧಿಪತಿಯಾಗಿರ್ತಾನೆ. ಅಸೃಕ್ ರಕ್ತಕ್ಕೆ ಚಂದ್ರಃ ಚಂದ್ರನು ಅಧಿಪತಿಯಾಗಿರ್ತಾನೆ. ತ್ವಕ್ ಚರ್ಮಕ್ಕೆ ಬುಧನು ಅಧಿಪತಿಯಾಗಿರ್ತಾನೆ. ವಸ ಅಂದರೆ ಮೆದುಳು, ಮೆದುಳಿಗೆ ಬೃಹಸ್ಪತಿಯು ಅಧಿಪತಿಯಾಗಿರ್ತಾನೆ. ಶುಕ್ರ ಅಂತಂದರೆ ವೀರ್ಯ, ಇದಕ್ಕೆ ಶುಕ್ರನು ಅಧಿಪತಿಯಾಗಿರ್ತಾನೆ. ಹೀಗೆ ಆಯಾ ಗ್ರಹಗಳ ಆಯಾ ಧಾತುಗಳಿಗೆ ಆಯಾ ಗ್ರಹಗಳ ಅಧಿಪತಿಯನ್ನು ಹೇಳಿದ್ದಾರೆ. ಮಜ್ಜ ಅಂತಂದರೆ ಎಲುಬಿನಲ್ಲಿರತಕ್ಕಂತಹ ಧಾತು ವಿಶೇಷ, ಇದಕ್ಕೆ ಅಂಗಾರಕನು ಅಧಿಪತಿಯಾಗಿರ್ತಾನೆ. ಹೀಗೆ ಆಯಾ ವಿಚಾರಗಳನ್ನು ಹೇಳಿದ್ದಾರೆ. ಈ ವಿಚಾರಗಳನ್ನು ನಾವು ರೋಗವನ್ನು ಪತ್ತೆ ಮಾಡೋದಕ್ಕೆ, ಅಂದರೆ ರೋಗವನ್ನು ಗುಣಪಡಿಸೋದಕ್ಕೆ ನಾವು ಇದನ್ನು ಉಪಯೋಗಿಸ್ಕೊಳ್ಬಹುದು. ಆಯಾ ಇಂದ್ರಿಯಗಳಲ್ಲಿ ರೋಗಗಳು ಉಂಟಾದಲ್ಲಿ ಅದಕ್ಕೆ ಸಂಬಂಧಪಟ್ಟ ಜಪ ಹೋಮಾದಿಗಳನ್ನು ಮಾಡಿ ನಾವು ಪರಿಹಾರವನ್ನು ಕಂಡುಕೊಳ್ಳಬಹುದು. ಹಾಗೆಯೇ ಆಯಾ ಇಂದ್ರಿಯಗಳಲ್ಲಿ ಲೋಪಗಳಿದ್ದಲ್ಲಿ ಅದನ್ನು ಕೂಡ ನಾವು ಪತ್ತೆ ಮಾಡಿಕೊಳ್ಬಹುದು. ಈ ಸ್ನಾಯುವಾದಿ ವಿಚಾರಗಳಿಂದ ಇದು ನಮಗೆ ತಿಳಿದು ಬರುತ್ತೆ. ಉದಾಹರಣೆಗೆ ಮೆದುಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತಂದರೆ ಮೆದುಳಿಗೆ ಬೃಹಸ್ಪತಿ ಅಧಿಪತಿಯಾಗಿರ್ತಾನೆ. ಬೃಹಸ್ಪತಿಗೆ ಸಂಬಂಧಪಟ್ಟ ಜಪ ಹೋಮಾದಿಗಳನ್ನು ಮಾಡಿದಲ್ಲಿ ಆ ದೋಷ, ಮೆದುಳಿನಲ್ಲಿ ಇರತಕ್ಕಂಥ ದೋಷ ನಿವಾರಣೆ ಆಗುತ್ತೆ. ಹೀಗೆ ಎಲ್ಲ ಅಧಿಪತಿಗಳನ್ನು ನಾವು ತಿಳಿದುಕೊಂಡು ಅದಕ್ಕೆ ಸಂಬಂಧಪಟ್ಟ ಪರಿಹಾರಗಳನ್ನು ಮಾಡಿಕೊಳ್ಬಹುದು. ನಮಸ್ಕಾರ.